ಹಾಲು ತೊಂಡೆ ಸಪ್ಪೆ ಬರೋದು ಮಾಮೂಲಿ.
ಓಕೆ
ಸೊ ಈ ಪರೆ ಹಾಕೋದು ಕಾರಣ ಏನು ಇದೆ, ನಾವು ಭೂಮಿಗೆ ಯಾವತ್ತು ನಾವು ಔಷಧಿ ಹೊಡೆಯೋದಕ್ಕೆ ಇದು ಮಾಡ್ತೀವೋ ಅದರಿಂದ ಲೈಟಾಗಿ ಪರೆ ಅನ್ನೋದು ಆಗ್ತಾ ಇದೆ, ಪಾಯ್ಸನ್ ಆಗ್ತಾ ಇದೆ ಭೂಮಿ.
ಓಕೆ ಸಮಸ್ಯೆಗಳಾಗ್ತವೆ. ಓಕೆ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ gowrish ಮಾತಾಡ್ತಾ ಇದ್ದೀನಿ. ನಾವಿವತ್ತು ಶಿಡ್ಲಘಟ್ಟ ತಾಲೂಕಿನ ತಿಪ್ಪೇನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಒಬ್ಬ ರೈತರನ್ನ ನಾನು ಇವತ್ತು ವಿಸಿಟ್ ಮಾಡ್ತಾ ಇರ್ತಕ್ಕಂಥದ್ದು. ಕಾರಣ ಇಷ್ಟೇ, ಇವತ್ತು ಹಿಪ್ಪುನೇರಳೆ ಏನೋ ಇದೆ, ಹಿಪ್ಪುನೇರಳೆ ಕೃಷಿಯನ್ನ ಮಾಡ್ತಾ ಇರ್ತಕ್ಕಂಥ ಒಬ್ಬ ಯಂಗ್ಸ್ಟರು ಇವತ್ತು ಎಲ್ಲೋ ಒಂದ್ ಕಡೆ ಹಿಪ್ಪುನೇರಳೆ ಒಂದು ಗ್ರೌತಿಂಗ್ ಪ್ರಮಾಣ ಇವತ್ತು ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು, ಹಿಪ್ಪುನೇರಳೆಯಲ್ಲಿ ಸಾಕಷ್ಟು ರೋಗಗಳು ಇವತ್ತು ಕಂಡು ಬರ್ತಾ ಇರ್ತಕ್ಕಂಥದ್ದು, ಏನೇನೆಲ್ಲ ರೋಗಗಳು ಇವತ್ತು ಬರ್ತಾ ಇದಾವೆ ಅನ್ನೋದನ್ನ ಇವತ್ತು ಕಂಪ್ಲೀಟ್ ಆಗಿರ್ತಕ್ಕಂಥ ಮಾಹಿತಿಯನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಒಬ್ಬ ಯಂಗ್ಸ್ಟರ್ನ ನಾನು ಇವತ್ತು ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಆಲ್ರೆಡಿ ಇವರನ್ನ ಸಾಕಷ್ಟು ವಿಡಿಯೋಗಳನ್ನ ನಿಮಗೆ ಪರಿಚಯ ಮಾಡ್ಕೊಟ್ಟಿದ್ದೀನಿ. ನಾವಿವತ್ತು ಅವರ ತೋಟಕ್ಕೆ ಬಂದಿದ್ದೀವಿ. ಸೊ ಇವರ ಇವರ ತೋಟದಲ್ಲಿ ಇವತ್ತು ಹಿಪ್ಪುನೇರಳೆ ಸೊಪ್ಪು ತುಂಬಾ ಚೆನ್ನಾಗಿ ಒಂದು ಅದ್ಭುತವಾದಂತಹ ಒಂದು ಕ್ವಾಲಿಟಿ ಇರ್ತಕ್ಕಂಥ ಒಂದು ಹಿಪ್ಪುನೇರಳೆ ಬರ್ತಾ ಇತ್ತು. ಬಟ್ ಇವತ್ತಂತೂ ನೀವು ನೋಡ್ತಾ ಇರ್ತಕ್ಕಂಥದ್ದು ತುಂಬಾ ಬೇಜಾರಾಗುತ್ತೆ. ಸೊ ಬನ್ನಿ, ಇದರ ಒಂದು ಸಮಸ್ಯೆಗಳ ಬಗ್ಗೆ ಅವ್ರ ಜೊತೆನೆ ಚರ್ಚೆ ಮಾಡೋಣ. ಸರ್ ನಮಸ್ಕಾರ, ತಮ್ಮ ಪರಿಚಯ ಮಾಡ್ಕೊಡ್ಬಿಡಿ.
ಸರ್ ನಮಸ್ತೆ, ಹೇಳಿ ಸರ್. ನಮ್ಮ ಹೆಸರು ಮಧು ಅಂತ, ತಿಪ್ಪೇನಹಳ್ಳಿ ಗ್ರಾಮ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಂತ ಹೇಳಿ.
ಓಕೆ ಓಕೆ ಈಗ ಟೋಟಲ್ ಇದು ಎಷ್ಟು ಎಕರೆ ಇದೆ ಸರ್ ನಿಮ್ದು?
ಸರ್ ಟೋಟ್ಲ್ ಈಗ ಮಲ್ಬೇರಿ ಎಲ್ಲ ಎರಡೂವರೆ ಎಕರೆ ಮೂರು ಎಕರೆ ಇದೆ.
ಎರಡೂವರೆ ಎಕರೆ ಇದೆ. ಓಕೆ, ಈಗ ಲಾಸ್ಟ್ ಟೈಮ್ ನಾನು ವಿಸಿಟ್ ಮಾಡಿದಾಗ ನಿಮ್ದೊಂದು ವಿಡಿಯೋ ಮಾಡಿದಾಗ ತುಂಬಾ ಅದ್ಭುತವಾದಂತ ಒಂದು ಕ್ವಾಲಿಟಿ ಬಂದಿತ್ತು, ಬಹಳ ಖುಷಿ ಆಗ್ತಾ ಇತ್ತು.
ಹಾಂ
ಬಟ್ ಇವತ್ತು ನೋಡೋದಕ್ಕೆ ತುಂಬಾ ಬೇಜಾರಾಗ್ತಾ ಇದೆ. ಏನ್ ಈಗ ಮೇಜರ್ ಸಮಸ್ಯೆ ಏನಾಗಿದೆ ಇವತ್ತು ಹಿಪ್ಪುನೇರಳೆಗೆ?
ಸರ್, ಈಗ ಇದರಲ್ಲಿ ಪ್ರಾಬ್ಲಮ್ ಏನಂತಂತಂದರೆ, ಮುಂಚೆ ಕಳೆ ಎಲ್ಲ ಹೊಡೆಸ್ತಾ ಇದ್ವಿ, ಆಗ ಲೇಬರ್ ಸಿಗ್ತಾ ಇದ್ರು.
ಓಕೆ,
ಈಗ ಲೇಬರ್ ಕಷ್ಟ ಸಿಗೋದು ಕಷ್ಟ ಆಗ್ಬಿಟ್ಟಿದೆ, ಕಳೆ ನಿಯಂತ್ರಣ ಮಾಡೋದಕ್ಕೆ ಕಷ್ಟ ಆಗ್ಬಿಟ್ಟಿದೆ.
ಕಳೆ.
ಈಗ ನಾವೇನು ಮಾಡಿದ್ದೀವಿ ಅಂತಂದರೆ, ಲೇಬರ್ ಸಿಗದೇ ಇದ್ದಾಗ ನಾವು ಕೆಮಿಕಲ್ಸ್ ಕಡೆ ಹೋಗಿದ್ದೀವಿ.
ಓಕೆ
ಕೆಮಿಕಲ್ಸ್ನ ಯೂಸ್ ಮಾಡಿಕೊಂಡು ಮಾಡಿರೋದ್ರಿಂದ, ಕೆಮಿಕಲ್ ಸ್ಪ್ರೇ ಮಾಡೋದ್ರಿಂದ ಭೂಮಿಯಲ್ಲಿರ್ತಕ್ಕಂಥ ಫಲವತ್ತತೆಯೂ ಹೆಚ್ಚಾಗ್ತಾ ಇಲ್ಲ.
ಓಕೆ ಕೆಮಿಕಲ್ ಜಾಸ್ತಿ ಸ್ಪ್ರೇ ಮಾಡೋದ್ರಿಂದ ಈ ತರ ಆಗ್ತಾ ಇದೆ,
ಪ್ಲಸ್ ಇದರಲ್ಲಿ ಎರೆಹುಳು, ಫಸ್ಟ್ ಆಫ್ ಆಲ್ ಎರೆಹುಳು ಅನ್ನೋದು ಸಾಯ್ತಾ ಇದೆ ಭೂಮಿಯಲ್ಲಿ, ದಿನದಿಂದ ದಿನಕ್ಕೆ ಸಾಯ್ತಾ ಇದೆ.
ದಿನದಿಂದ ದಿನ ಕಡಿಮೆ ಆಗ್ತಾ ಇದೆ. ಓಕೆ ಓಕೆ ಅಂದ್ರೆ ಈಗ ಕೆಮಿಕಲ್ ಅಂತ ಬಂದಾಗ ಏನ್ ಪ್ರತಿ ಬ್ಯಾಚ್ಗೂ ಸ್ಪ್ರೇ ಮಾಡ್ತೀರಾ ಭೂಮಿಗೆ, ಯಾವ ತರ ಮಾಡ್ತೀರಾ?
ಕಮ್ ಸರ್ ಈಗ ಪ್ರತಿ ಬ್ಯಾಚ್ ಕಟಾವ್ ಆದ ನಂತರ ಮಾಡಲೇಬೇಕು, ಯಾಕಂದ್ರೆ ಲೇಬರ್ ಸಿಗಲ್ಲ, ಲೇಬರ್ ಸಮಸ್ಯೆ ಇದ್ದೇ ಇದೆ.
ಓಕೆ,
ಈಗ ನಾವು ಅಲ್ಗೂ ಟಿಲ್ಲರಲ್ಲಿ ಕಲ್ಟಿವೇಟರ್ ಎಲ್ಲ ರೋಟ್ರಿ ಎಲ್ಲ ಹಾಕ್ತಿವಿ, ಎಲ್ಲ ಹಾಕ್ತಿವಿ, ಎಲ್ಲ ಮಾಡ್ತೀವಿ.
ನೋಡ್ದೆ ನೋಡ್ದೆ ಒಳ್ಳೆ ಉಳುಮೆ ಎಲ್ಲ ಮಾಡಿದೀರಾ, ರೋಟ್ರಿ ಮಾಡಿದೀರಾ.
ಬಟ್ ಏನ್ ಹಾಕಿದ್ರು ಯಾಕಂದ್ರೆ ಮಳೆಗಾಲದಲ್ಲಿ ಕಳೆ ನಿಯಂತ್ರಣ ಮಾಡೋದು ಕಷ್ಟ, ಮಳೆ ಬೀಳ್ತಾನೆ ಇರುತ್ತಲ್ವಾ, ಕಳೆ ನಿಯಂತ್ರಣ ಮಾಡೋದಕ್ಕಾಗೋದಿಲ್ಲ.
ಓಕೆ
ಅದರಿಂದ ನಾವು ಕೆಮಿಕಲ್ ಹೊಡೆದು ಹೊಡೆದು ಭೂಮಿ ಈ ತರ ಆಗಿದೆ. ಅದ್ರ ಜೊತೆಗೆ ಈ ಟ್ರಿಪ್ಸ್ ಬೇರೆ, ಈ ಟ್ರಿಪ್ಸು ಏನ್ ಮಾಡಿದ್ರು ಯಾವ ಔಷಧಿ ಹೊಡೆದ್ರು ಕಂಟ್ರೋಲ್ಗೆ ಬರ್ತಾ ಇಲ್ಲ, ಯಾವ ತರ ಔಷಧಿ ಹೊಡೆದ್ರು ಕಂಟ್ರೋಲ್ ಆಗ್ತಾ ಇಲ್ಲ. ಅದು ಮುಂಚೆ ಅದಕ್ಕೆ ಬ ಇನ್ನೊಂದು ಫ್ಲಾಟ್ಗೆ ಹೊಡೆದಿದ್ದೆ, ಯಾವುದು ಡೈಕೋಫಾಲನು ಮತ್ತೆ ಸಲ್ಫರು ಅವೆಲ್ಲ ಹೊಡೆದಿದ್ದೆ.
ಓಕೆ
ಅದೆಲ್ಲ ಹೊಡೆದಾಗ ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತಾರು ದಿವ್ಸಕ್ಕೆ ಆಗ್ಬೋದು ಅಂತ ಹೇಳಿದ್ರು. ಬಟ್ ಇಪ್ಪತ್ತಾರು ದಿವ್ಸಕ್ಕೆ ಆಗ್ತಾನೆ ಹುಳ ಎಲ್ಲ ಒಂಥರ ಸ್ಲೋ ಪಾಯ್ಸನ್ ಆಗಿ ಇದಾಗ್ಬಿಡ್ತು. ಮತ್ತೆ ಒಂದು ಟೆನ್ ಡೇಸ್ ಬಿಟ್ಟು ಸೊಪ್ಪು ಚೇಂಜ್ ಮಾಡಿ ಟೆನ್ ಡೇಸ್ ಬಿಟ್ಟು ಹಾಕ್ದೆ. ಆದ್ರೂ ಲೈಟಾಗಿ ಚಂದ್ರಂಗಿ ಮೇಲೆ ಪರೆ ಥರ ಬಂತು.
ಈಗ ನೀವು ಹೇಳ್ತಾ ಇರೋದು ಇದಕ್ಕೆ ಟ್ರಿಪ್ಸ್ಗೆ ಎಕ್ಸಾಕ್ಟ್ ಆಗಿರ್ತಕ್ಕಂಥ ಔಷಧಿ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಕ್ಕಂಥದ್ದು.
ಪರ್ಫೆಕ್ಟ್ ಆಗಿರೋದು ಔಷಧಿನೇ ಸಿಗ್ತಾ ಇಲ್ಲ. ಗ್ರೋತಿಂಗ್ ಆದ್ ಗ್ರೋತಿಂಗ್ ಆದ್ರೆ ಸೊಪ್ಪು ಗ್ರೋತಿಂಗ್ ಒಂದ್ ಕಡೆ ಆಗ್ತಾ ಇದ್ರೆ ಇನ್ನೊಂದ್ ಕಡೆ ಬಂತುಳ ತಿಂತಾ ಇರುತ್ತೆ.
ಈಗ
ಬಂತುಳ ಸಾಯೋದಕ್ಕೆ ಯಾನ್ ಔಷಧಿ ಹೊಡೆದ್ರು ಕಂಟ್ರೋಲ್ ಆಗ್ತಾ ಇಲ್ಲ.
ಓಕೆ
ಸೇಫ್ ಗಾರ್ಡ್ ಹೊಡೆದ್ರು ಕಂಟ್ರೋಲ್ ಆಗ್ತಾ ಇಲ್ಲ, ಡೈಕೋಫಾಲ್ ಹೊಡೆದ್ರು ಕಂಟ್ರೋಲ್ ಆಗ್ತಾ ಇಲ್ಲ. ಆಮೇಲೆ ತಿರ್ಗಿ ಇಂಟರ್ಫೀಲ್ಡ್ ಇಂಟರ್ಫೀಲ್ಡ್ ಹೊಡೆಯೋದಕ್ಕೆ ಯಾಕಂದ್ರೆ ಭಯ ಕೆಲವು ರೈತರಿಗೆ, ಯಾಕಂತಂದ್ರೆ ಅದು ಚಂದ್ರಂಗಿ ಮೇಲೆ ನಿಂತ್ಬಿಡುತ್ತೆ. ಸೊ ಅದರಿಂದ ಅದನ್ನ ಯೂಸ್ ಮಾಡೋದು ತುಂಬಾ ಕಷ್ಟ ಆಗ್ಬಿಟ್ಟಿದೆ ಈಗ, ಕಷ್ಟ ರೈತರು.
ಓಕೆ ಟ್ರಿಪ್ಸ್ ಆಯ್ತು.
ಅದರಿಂದ ಈ ತರ ಆಗಿದೆ. ಹಾ
ಸೊ ಟ್ರಿಪ್ಸ್ ಮತ್ತೆ ನುಸಿ ರೋಗ ಆಯ್ತು.
ಹಾ
ಇದಕ್ಕೂ ಮುಂಚೆ ಇ- ಇಷ್ಟು ದಿನ ಬರ್ತಾ ಇರ್ತಕ್ಕಂಥದ್ದು ಏನೋ ಬೆಂಕಿ ರೋಗ ಕಾಣಿಸ್ತಾ ಇದ್ದಿತ್ತು. ಸೊ ಈ ಒಂದು ಬೆಂಕಿ ರೋಗನ ನೀವು ಯಾವ ತರ ಹತೋಟಿ ಮಾಡಿದ್ರೆ ಅಥವಾ ಏನು ಸಕ್ಸಸ್ ಸಿಗ್ತಾ ಇಲ್ವಾ?
ಹಾ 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 ಸರ್, ಇದು ಬೆಂಕಿ ರೋಗ ಯಾವ ತರ ಏನ್ರಿಂದ ಬರುತ್ತೆ ಅಂತಂದ್ರೆ, ಈ ಬೆಂಕಿ ರೋಗ ನಾವು ಯಥೇಚ್ಛವಾಗಿ ಕಳೆ ಔಷಧಿ ಯಾವಾಗ ಸಿಂಪಡಣೆ ಮಾಡ್ತೀರೋ ಭೂಮಿಗೆ, ಆಗ ಕೆಂಪು ಕೆಂಪುದು ಅನ್ನೋದು ಬೆಂಕಿ ರೋಗ ಅನ್ನೋದು ಬರ್ತದೆ.
ಸೊ ಇದ್ರ ಬಗ್ಗೆ ಒಂದಷ್ಟು ಹೇಳಿ. ಓಕೆ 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 ತೇವಾಂಶ ಜಾಸ್ತಿ ಆದ್ರೂ ಈ ತರ ಸಮಸ್ಯೆ ಬರುತ್ತೆ ಅಂತ.
ಅದರಿಂದ ನೀರಿನ ತೇವಾಂಶ ಮಳೆಗಾಲದಲ್ಲಿ ತೇವಾಂಶ ಜಾಸ್ತಿ ಆಗುತ್ತೆ, ಇಮ್ಯುನಿಟಿ ಪವರ್ ಯಾವಾಗ ಜಾಸ್ತಿ ಆಗುತ್ತೋ ಅದರಿಂದ ಆಗುತ್ತೆ.
ಓಕೆ
ಅದು ಅದು ಏನು ಮಾಡೋದಕ್ಕಾಗಲ್ಲ. ಸೊ ಅದರಿಂದ ಆದಷ್ಟು ಇಳಿಜಾರಕ್ಕೆ ತಕ್ಕಾಗೆ ಉಳುಮೆ ಮಾಡೋದು. ಹಾ
ಲಾಸ್ಟ್ ಟೈಮ್ ನಾನು ಬಂದಾಗ ನೋಡಿದೆ, ಎಲೆ ಬಹಳ ತುಂಬಾ ಚೆನ್ನಾಗಿತ್ತು. ಸುಮಾರು ಒಂದು ಏಳರಿಂದ ಎಂಟು ಅಡಿ ಇತ್ತು ಏನೋ ನಿಮ್ಮ ಹಿಪ್ಪನೇರಳೆ.
ಹಾ ಹಾ
ಇವತ್ತು ಬರೀ ಎರಡೂವರೆ ಅಡಿ ಇಲ್ಲ ಇದು ಈ ಸೊಪ್ಪು
ಸರ್, ಇದು ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿಯಲ್ಲಿ ಕಡ್ಡಿ ನಾಟಿ ಮಾಡಿದ್ದು.
ನಾಟಿ ಮಾಡಿದ್ದು. ಓಕೆ, ಯಾವುದೇ ಪ್ರಾಬ್ಲಮ್ ಇರಲಿಲ್ಲ.
ತ್ರೀ ಇಯರ್ಸ್ ಪರ್ಫೆಕ್ಟಾಗಿ ಬಂತು, ಯಾವುದೇ ಪ್ರಾಬ್ಲಮ್ ಇರಲಿಲ್ಲ.
ಓಕೆ ಓಕೆ
ಭೂಮಿ ಅಷ್ಟೇ ಫಲವತ್ತತೆ ಇತ್ತು, ಎರೆಹುಳುಗಳನ್ನು ಅಷ್ಟೇ ಕಳೆ ಚೆನ್ನಾಗಿತ್ತು. ಸೊ ಆಮೇಲೆ ನಾವು ಫರ್ಟಿಲೈಸರ್ ಇದು ಏನು ಕೆಮಿಕಲ್ಸ್ ಔಷಧಿ ಹೊಡೆಯೋದಕ್ಕೆ ಯಾವಾಗ ಸ್ಟಾರ್ಟ್ ಮಾಡಿದ್ರು ಅವತ್ತಿನಿಂದ ಭೂಮಿ ಕಂಪ್ಲೀಟ್ ಕಾಳ್ತಾ ಇದೆ.
ಓಕೆ ನೀವೀಗ ಮೇಜರ್ ಹೇಳ್ತಾ ಇರ್ತಕ್ಕಂಥದ್ದು ಕೆಮಿಕಲ್ ಯಥೇಚ್ಛವಾಗಿ ಬಳಕೆ ಮಾಡಿದ್ರಿಂದ ಇವತ್ತು ಮಣ್ಣಿನ ಫಲವತ್ತತೆ ನಾಶ ಆಗ್ತಾ ಇದೆ, ಹಿಪ್ಪನೇರಳೆ ಗ್ರೋತಿಂಗ್ ಆಗ್ತಾ ಇಲ್ಲ.
ಮಣ್ಣಿನ ಫಲವತ್ತತೆ ನಾಶ ಆಗ್ತಾ ಇದೆ, ಗ್ರೋತಿಂಗ್ ಆಗ್ತಾ ಇಲ್ಲ.
ಸೊ ಬಹುತೇಕ ಎಲ್ಲ ಒಂದು ಹಿಪ್ಪನೇರಳೆ ಸಮಸ್ಯೆ ಇದೇ ಆಗ್ತಾ ಇದೆ.
ನಿಜ.
ಓಕೆ
ಅದರಿಂದಾನೇ ಈಗ ಸಮಸ್ಯೆ ಆಗಿರೋದು. ಸೊ ಇದರಿಂದ ಈಗ ಈ ರೋಗ ಇದೆಯಲ್ವಾ, ಈ ನುಸಿ ರೋಗ, ಈ ನುಸಿ ರೋಗನ ಕಂಟ್ರೋಲ್ ಮಾಡೋದಕ್ಕೆ ಎಂಥ ಸೈಂಟಿಸ್ಟ್ ಕಡೆಯಾಗಿಂದ ಆಗ್ತಾ ಇಲ್ಲ.
ಓಕೆ
ಏನೇನೋ ಔಷಧಿಗಳೆಲ್ಲ ಹೊಡೆದಿದ್ದೀವಿ, ಏನ್ ಹೊಡೆದ್ರು ರಿಸಲ್ಟೇ ಬರ್ತಾ ಇಲ್ವೇ.
ನೋಡಿ ವೀಕ್ಷಕರೇ, ನುಸಿ ರೋಗ ಟ್ರಿಪ್ಸು ಆಯ್ತು. ಈಗ ಇದು ಹುಳ ನೋಡ್ಬೋದು ನೀವು, ಈ ತರದ ಹುಳನೂ ಸಹ ಯಥೇಚ್ಛವಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇದು ಸಹ ರೈತರನ್ನ ತುಂಬಾ ನಷ್ಟಕ್ಕೊಳಗಾಗ್ತಾ ಇದೆ ಅಂತಾನೆ ಹೇಳ್ಬೋದು. ನೀವು ನೋಡ್ತಾ ಇರ್ತಕ್ಕಂಥದ್ದು ಈ ಒಂದು ದೃಶ್ಯದಲ್ಲಿ ಲಾರ್ವಾ ಅಂತ ನಾವೇನ್ ಕರಿತೀವಿ, ಈ ಒಂದು ಹುಳ ಅಷ್ಟೇ ಕೊಡಿ ತಿನ್ನುವಂತಹ ಹುಳ ಇದು. ಸೊ ಬಹುತೇಕ ಚಳಿಗಾಲದಲ್ಲಿ ಮತ್ತೆ ಮಳೆಗಾಲದಲ್ಲಿ ಕಂಡು ಬರ್ತಕ್ಕಂಥ ಈ ಹುಳ. ಸೊ ಇಲ್ಲಿಂದ ಆಚೆ ನೆಕ್ಸ್ಟ್ ಬರ್ತಾ ಇರ್ತಕ್ಕಂಥ ಸಮಸ್ಯೆ ಏನಪ್ಪಾ ಅಂದ್ರೆ ಟ್ರಿಪ್ಸು ಮತ್ತೆ ಮೈಟ್ಸು, ಇವೆರಡೂ ರೋಗಗಳು ಸಹ ಇಲ್ಲಿಂದ ಆಚೆ ಬರ್ತಾ ಇರ್ತಕ್ಕಂಥದ್ದು. ಸೊ ಇದಕ್ಕೆ ಯಾವುದೇ ರೀತಿಯ ಒಂದು ಔಷಧಿಗಳು ಸಹ ಸರಿಯಾದ ಪ್ರಮಾಣದಲ್ಲಿ ನಿಮ್ಗೆ ಸಿಗ್ತಾ ಇಲ್ಲ. ಸೊ ಸರ್, ಈಗ ಲಾಸ್ಟ್ ಟೈಮ್ ನಾನು ನಿಮ್ಮ ತೋಟದ ವೀಕ್ಷಣೆ ಮಾಡಿದಾಗ ಬಹಳ ಚೆನ್ನಾಗಿ ಬಂದಿತ್ತು.
ಹ್ಮ್
ನಾನು ಆಗ್ಲೇ ಹೇಳ್ದೆ ನಿಮ್ಗೆ, ಏಳು feet seven feet eight feet ಬಂದಿರತಕ್ಕಂಥ ಸೊಪ್ಪು ಆಗ ಎಷ್ಟು ಮೂಟೆ ಬರ್ತಾ ಇತ್ತು ಈ ಒಂದು ಅಪ್ರಾಕ್ಸಿಮೇಟ್ ಈ ಒಂದು ಲ್ಯಾಂಡ್ ಅಲ್ಲಿ? ಪ್ರೆಸೆಂಟ್ ಈಗ ಎಷ್ಟು ಬರ್ತಾ ಇದೆ
ಸರ್, ಮುಂಚೆ ಎಂಬತ್ತರಿಂದ ತೊಂಬತ್ತು ಮೂಟೆ ಬರ್ತಾ ಇತ್ತು.
ಈ ಬೈಲಿಗೆ?
ಹಾಂ, ಟೋಟಲ್ ಒಂದು ಎಕರೆ ಲ್ಯಾಂಡ್ಗೆಲ್ಲ ತೊಂಬತ್ತು ಮೂಟೆ ಬರ್ತಾ ಇತ್ತು.
ಓಕೆ, ಒಂದ್ ಎಕರೆಗೆ. ಓಕೆ
ಆಮೇಲೆ ತ್ರೀ ಇಯರ್ಸ್ ಚೆನ್ನಾಗಿ ಬಂತು, ಯಾಕಂದರೆ ಭೂಮಿನ ಫಲವತ್ತತೆ ಅಷ್ಟೇ ಚೆನ್ನಾಗಿತ್ತು, ಹೊಸ ಭೂಮಿ ಬೇರೆ, ಅಂತರ ಸಾಲುಗಳಿಗೂ ಅಂತರನೂ ಇತ್ತು, ಪ್ಲಸ್ ಎರಡಡಿ ಅಂತರ ಇತ್ತು, ಏನು ದುಂಪೆಯಿಂದ ದುಂಪೆಗೆ.
ಓಕೆ ಓಕೆ
ಎರಡು ಅಡಿ ಹತ್ರ ಅಂತರ ಇದ್ದೂ ಸೊಪ್ಪು ಕ್ವಾಲಿಟಿ ಚೆನ್ನಾಗಿ ಬರ್ತೈತೆ. ಯಾಕಂದರೆ ಹೊಸ ಭೂಮಿ ಅಲ್ವಾ, ಅದಕ್ಕೆ ಚೆನ್ನಾಗಿ ಬಂತು. ಸೊ ಅದರಿಂದ ಈಗ ತ್ರೀ ಇಯರ್ಸ್ ಆದಮೇಲೆ ಈಗ ನಾವು ಯಾವಾಗ ಕೆಮಿಕಲ್ಸ್ ಕಡೆ ಹೋದ್ವೋ, ಗಮನ ಕೊಟ್ಟರೋ, ಆಗ್ನಿಂದ ಭೂಮಿಗೆ ಔಷಧಿ ಹೊಡೆದು ಹೊಡೆದು ಈಗ ಔಷಧಿ ನಾವು ಹೊಡಿತೀವಿ.
ಓಕೆ ಓಕೆ
ಔಷಧಿ ಹೊಡೆದ್ಮೇಲೆ ಏನಾಗ್ತೈತೆ ಅಂದರೆ ಮಳೆ ಬೀಳ್ತೈತೆ. ಮಳೆ ಬಿದ್ಮೇಲೆ ಏನಾಗುತ್ತೆ ಅಂದರೆ ಬೇರ್ಗೆ ಹೋಗುತ್ತೆ. ಆ ಬೇರ್ಗು ಭೂಮಿಗೆ ಹೋಗ್ತಾ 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 ಪಾಯ್ಸನ್ ಆಗ್ತಾ ಇದೆ ಭೂಮಿ.
ಅದೆಲ್ಲ ಭೂಮಿಗೆ ಹೋಗ್ತಾ ಇದೆ ದಿನದಿಂದ ದಿನಕ್ಕೆ. ಓಕೆ
ಇವತ್ತು ಪಾಯ್ಸನ್ ಆಗಿದ್ದು ಒಂದು ಆದಾಗ ನಾವಾಗ ಸೊಪ್ಪು ಸೊಪ್ಪನ್ನು ಕಟಾವು ಮಾಡಿ ತಗೊಂಡೋಗಿ ರೇಷ್ಮೆ ಹುಳಗೆ ಹಾಕ್ತೀವಿ. ರೇಷ್ಮೆ ಹುಳಗೆ ಹಾಕಿದಾಗ ಏನಾಗುತ್ತೆ ಅಂದರೆ ಸಡನ್ಲಿ ಅದೇನು ಆಗಲ್ಲ. ಲಾಸ್ಟ್ ಹುಳ ಹುಳ ಹಣ್ಣಾಗಿ ಚಂದ್ರಂಕಿ ಮೇಲೆ ಗೂಡು ಹಾಕಕ್ಕೆ ಸ್ಟಾರ್ಟ್ ಮಾಡುತ್ತೆ ನೋಡಿ. ಆಗ ಮಾರನೇ ದಿನ ನಾವು ತ್ರೀ ತ್ರೀ ಡೇಸ್ ಆದಮೇಲೆ ಗೂಡು ಬಿಡಿಸ್ತೀವಲ್ವಾ, ಆವಾಗ ಲೈಟಾಗಿ ಪರೆ ಬರುತ್ತೆ.
ಹೌದೌದು. ಈ ಪ್ರಶ್ನೆ ಸಾಕಷ್ಟು ಜನ comment ಮಾಡ್ತಾ ಇದ್ರು. ನಾನು ಸುಮಾರು ವಿಡಿಯೋಗಳಲ್ಲಿ ನೋಡಿದ್ದೀನಿ.
ಹಾಂ,
ಲಾಸ್ಟ್ ದಿನವರೆಗೂ ಚೆನ್ನಾಗಿರುತ್ತೆ ಹುಳ, ಕೊನೆ ಕ್ಷಣದಲ್ಲಿ ಚಂದ್ರಂಕಿ ಮೇಲೆ ನಿಂತ್ಕೊಂಡ್ಬಿಡುತ್ತೆ ಅಂತ.
ಕೊನೆ ಹಂತದಲ್ಲಿ ಆ ಥರ ಆಗ್ತಾ ಇದೆ.
ಸೊ ಅದಕ್ಕೆ ಮೇಜರ್ ಕಾರಣ ನೀವು ಹೇಳ್ತಾ ಇರ್ತಕ್ಕಂಥದ್ದು ಭೂಮಿಗೆ ಕೊಟ್ಟಿರ್ತಕ್ಕಂಥ ಒಂದು ಕಳೆನಾಶಕ ಅಂತ ಹೇಳ್ತೀರಾ.
ಕೆಮಿಕಲ್ ಕಳೆನಾಶಕನೇ ಇದು ರಿಸಲ್ಟ್ ಅಂತ ನಾವು ಹೇಳಕ್ ಇಷ್ಟಪಡ್ತೀನಿ.
ಓಕೆ
ಮತ್ತೆ ಯಾಕಂದ್ರೆ ಈ ಲಾಟಲ್ಲಿದ್ರೂ ಲಾಟಲ್ಲಿ ಹಾಲು ತೊಂಡೆ ಸಪ್ಪೆ ಬರೋದು ಮಾಮೂಲಿ.
ಓಕೆ
ಸೊ ಈ ಪರೆ ಹಾಕೋದು ಕಾರಣ ಏನು ಇದೆ, ನಾವು ಭೂಮಿಗೆ ಯಾವತ್ತು ನಾವು ಔಷಧಿ ಹೊಡೆಯೋದಕ್ಕೆ ಇದು ಮಾಡ್ತೀವೋ ಅದರಿಂದ ಲೈಟಾಗಿ ಪರೆ ಅನ್ನೋದು ಆಗ್ತಾ ಇದೆ.
ಓಕೆ ಸಮಸ್ಯೆಗಳಾಗ್ತವೆ.
ಸು ಸಾಕಷ್ಟು ಜನ ರೈತರಲ್ಲೂ ಇದೇ ಬರ್ತಾ ಇದೆ ಕಂಪ್ಲೇಂಟ್ಸು. ಯಾರು ನೋಡಿದ್ರು ಹುಳ ಚೆನ್ನಾಗಿದೆ, ಬಟ್ ಚಂದ್ರಂಕಿ ಮೇಲೆ ನೋಡಿದ್ರೆ ಪರೆ ಆಗ್ತಾ ಇದೆ ಅನ್ನೋದಕ್ಕೆ ಮೇಜರ್ ರೀಸನ್ಸ್ ಅಂದರೆ ಇದೆ, ಇದರಿಂದನೇ ಇದಾಗ್ತಾ ಇರೋದು.
ಓಕೆ ಓಕೆ ಈಗ ಫಸ್ಟ್ ಏನು ಎಪ್ಪತ್ತೆಂಬತ್ತು ಮೂಟೆ ತಗೊಂತಾ ಇದ್ರಿ, ಈಗ ಪ್ರೆಸೆಂಟ್ ಎಷ್ಟು ಬರ್ತಾ ಇದೆ ನಿಮ್ಗೆ?
ಹಾಂ
ಎಷ್ಟು ಮಟ್ಟೆ ಹುಳ ಮೇಯಿಸ್ತಾ ಇದ್ದೀರಾ?
ಸರ್, ಈಗ ಮುಂಚೆ ಒಂದು ಎಕರೆಗೆ ಎಂಬತ್ತು ತೊಂಬತ್ತು ಮೂಟೆ ಬರ್ತಾ ಇತ್ತು. ತೊಂಬತ್ತು ಮೂಟೆ ಅಂದರೆ ನಲ್ವತ್ತು ನಲ್ವತ್ತು ಮೂಟೆ ನೂರು ಮೂಟೆ ಕಟಾವು ಆಗ್ತಾ ಇತ್ತು ಮುಂಚೆ.
ಓಕೆ, ಎರಡು ಬ್ಯಾಚ್ ಮಾಡ್ಕೊಂಡಿದ್ರಿ.
ಎರಡು ಬ್ಯಾಚ್ ಮಾಡ್ಕೊಂಡಿದ್ವಿ.
ಓಕೆ,
ಈಗ ಏನಾಗ್ಬಿಟ್ಟಿದೆ, ನೂರು ಮೂಟೆ ಒಂದು ಎಕರೆ ಬೈಲ್ ಕೊಯ್ದ್ರೂ ಸಾಲ್ತಾ ಇಲ್ಲ.
ಸಾಕಾಗ್ತಾ ಇಲ್ಲ.
ಈ ಕಾರಣ ಏನಂತಂದ್ರೆ ಸೊಪ್ಪು ಚೆನ್ನಾಗಿ ಬರ್ತಾ ಇಲ್ಲ, ಒಂದು ಟ್ರಿಪ್ಸ್ ಬೇರೆ, ಭೂಮಿ ಎಲ್ಲ ಔಷಧಿಗಳು ಸಿಂಪಡಣೆ ಮಾಡಿ ಮಾಡಿ ಭೂಮಿ ಟೋಟ್ಲಿ ಪಾಯ್ಸನ್ ಆಗಿ ಆಗ್ಬಿಟ್ಟಿದೆ.
ಓಕೆ
ಸೊ ಅದರಿಂದ ಹಿಂಗಾಗಿದೆ.
ಈ ಓಕೆ ಈಗ ಒಂದು ಬ್ಯಾಚ್ ಅಂತ ಬಂದಾಗ ನಿಮ್ಗೆ ಎಷ್ಟು ನಷ್ಟ ಆಗ್ತಾ ಇದೆ?
ಹಾಂ
ಒಂದು ಆವರೇಜ್ ಪರ್ಸೆಂಟೇಜ್ ಅಲ್ಲಿ ಹೇಳೋದಾದ್ರೆ ಎಷ್ಟು ಪರ್ಸೆಂಟೇಜ್ ನಿಮ್ಗೆ ಇವತ್ತು ನಷ್ಟ ಆಗ್ತಾ ಇರ್ತಕ್ಕಂಥದ್ದು?
ಹಾಂ ಸರ್, ಈಗ ಅರ್ಥ ಮಾಡ್ಕೊಳ್ಳಿ, ಈಗ ಒಂದ್ ಎಕರೆಗೆ ಈಗ ಮುಂಚೆ ನಲ್ವತ್ತು ಮೂಟೆ ಮೇಯ್ತಾ, ನೂರು ಮಟ್ಟೆಗೆ ನಲ್ವತ್ತು ಮೂಟೆ ಸೊಪ್ಪು ಹಾಕ್ತಾ ಇದ್ವಿ.
ಓಕೆ,
ಈಗ ನೂರು ಮಟ್ಟೆಗೆ ಅರವತ್ತು ಮೂಟೆ ಹಾಕಿದ್ರು ಸಾಲ್ತಾ ಇಲ್ಲ, ಇನ್ನ ಇಪ್ಪತ್ತ್ ಮೂವತ್ತು ಮೂಟೆ ಶಾರ್ಟೇಜ್ ಬರ್ತಾ ಇದೆ ಈಗ.
ಅಂದ್ರೆ ಓಕೆ ಓಕೆ
ಯಾಕಂದ್ರೆ ಹುಳ ಹೆಚ್ಚಾಗಿ ಕೊಡ್ತಾರೆ, ಚಾಕಿ ಸೆಂಟ್ರವ್ರು ಹುಳ ಹೆಚ್ಚಾಗಿ ಯಾವಾಗ ಕೊಡ್ತಾರೆ, ಕೊಡೋದ್ರ ಜೊತೆಗೆ ಈ ಕಡೆ ಸೊಪ್ಪು ಸಾಕಾಗ್ತಾ ಇಲ್ಲ, ಈ ತರ ಆಗ್ತಾ ಇದೆ.
ಓಕೆ ಸರ್, ಈಗ ಸಾಕಷ್ಟು ವಿಡಿಯೋಗಳನ್ನ ನಾನು ನೋಡಿದ್ದೀನಿ ಮತ್ತೆ ಸುಮಾರು ಜನ ರೈತರ ತೋಟಗಳು ನಾನು ವಿಸಿಟ್ ಮಾಡಿದ್ದೀನಿ.
ಹಾ ಹ್ಮ್
ಸ್ಪೇಸ್ ಅಂತ ವಿಚಾರಕ್ಕೆ ಬಂದಾಗ ತುಂಬಾ ಹತ್ರ ಇರುತ್ತೆ. ಸೊ ಆ ಒಂದು ಸ್ಪೇಸ್ಗೂ ಈ ಒಂದು ಸ್ಪೇಸ್ಗೂ ಬಹಳ ಹೆಚ್ಚು ಕಡಿಮೆ ಇದೆ.
ಹ್ಮ್ ಹಾ
ಅವ್ರು ಹೇಳ್ತಾರೆ ಸ್ಪೇಸ್ ಜಾಸ್ತಿ ಇಟ್ಟಷ್ಟು ಒಂದು ರೋಗಗಳು ಕಡಿಮೆ ಬರ್ತಾ ಇರ್ತಕ್ಕಂಥದ್ದು ಅಂತ ಹೇಳ್ತಾರೆ.
ಹಾ ಹಾ
ಬಟ್ ಆದ್ರೂ ಇಲ್ಲಿ ಸ್ಪೇಸ್ ಚೆನ್ನಾಗಿದ್ರು ಇಲ್ಲಿ ರೋಗ ಬಂದಿರ್ತಕ್ಕಂಥ ಒಂದು ಉದಾಹರಣೆ ಇಲ್ಲಿ ನಮ್ ನೋಡ್ತಾ ಇದೀವಿ.
ಹಾ ಸರ್, ಇದು ವೈರಸ್ಸು ಸ್ಪೇಸ್ ಇಟ್ರು ಈಗ ಗಾಳಿಯಿಂದ ಬರ್ತಕ್ಕಂಥದ್ದೇ ವೈರಸ್, ಆಯ್ತಾ?
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಹಾ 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 ಓಕೆ ಓಕೆ
ಇದು ಸೊಪ್ಪಿನಿಂದ ಒಳಗಡೆ ಇರ್ತಕ್ಕಂಥ ವೈರಸ್ ಅಲ್ಲ, ಗಾಳಿಯಿಂದ ಹರಡಕ ಹರಡ್ತಕ್ಕಂಥದ್ದೇ ವೈರಸ್ ಆಗೋದು.
ಗಾಳಿಯಿಂದ ಸ್ಪ್ರೆಡ್ ಆಗ್ತಾ ಇದೆ.
ಆ ಸ್ಪ್ರೆಡ್ ಗಾಳಿಯಿಂದ ಸ್ಪ್ರೆಡ್ ಆಗ್ತಾ ಇರ್ತಕ್ಕಂಥದ್ದು ಸರ್.
Okay
ಈಗ ಮೂರಡಿ ಸಾಲು, ಅದ್ ಮೂರಡಿ, ಕೆಲವು ಮೂರಡಿನೂ ಇಟ್ಟಿದೀವಿ. ಮೂರಡಿ ಇಟ್ಟಿದ್ರೆ ಏನಾಗ್ತದೆ ಅಂದ್ರೆ ಕೆಲವ್ರು ಜಮೀನ್ ಕಡಿಮೆ ಇರೋಂಥವ್ರು ಮೂರಡಿ ಮೂರುವರೆ ಅಡಿ ಇಟ್ಕೊಳ್ತಾರೆ.
okay
ಜಮೀನು ಹೆಚ್ಚಾಗಿರ್ತಕ್ಕಂಥವ್ರು ನಾಲ್ಕೂವರೆ ಅಡಿ ಐದು ಅಡಿ ಮಾಡ್ತಾರೆ.
ಓಕೆ
ನಾಲ್ಕು ಅಡಿ ಐದು ಅಡಿ ಮಾಡೋದ್ರ ಸಾಲದ ಬೆನಿಫಿಟ್ ಏನಪ್ಪಾ ಅಂತಂದ್ರೆ ಎಲೆ ಕ್ವಾಲಿಟಿ ಬರ್ತದೆ, ಕ್ವಾಂಟಿಟಿ ಬರ್ತದೆ, plus ಸೊಪ್ಪು ಹೈಟಾಗಿ ಬರ್ತದೆ, ಗ್ರೋತಿಂಗ್ ಬರ್ತದೆ, ಹುಳನೂ ಚೆನ್ನಾಗಿರುತ್ತೆ.
okay ಗ್ರೋತಿಂಗ್ ಚೆನ್ನಾಗಿ ಬರುತ್ತೆ.
ಸೊ ಅದೊಂದು.
ಓಕೆ,
ಬಟ್ ಇದರಲ್ಲಿ ಡಿಸ್ಅಡ್ವಾಂಟೇಜ್ ಇದೆ, ಯಾಕಂತಂದ್ರೆ ನಾವು ಅಗಲ ಹೆಚ್ಚಾಗಿ ಇಟ್ಟಷ್ಟಕ್ಕೂ ಕಳೆ ಜಾಸ್ತಿ ಆಗುತ್ತೆ. ಸೊ ನಾವು ನಾ ಕಷ್ಟ ಆಗುತ್ತೆ.
ಕಳೆ ಮೇಂಟೈನ್ ಮಾಡೋದು ಕಷ್ಟ ಆಗ್ಬಿಡುತ್ತೆ.
ನಾನು ಐದು ಅಡಿ ಸಾಲು ಒಂದು ಮಾಡಿದ್ದೀನಿ ಒಂದು ಅರ್ಧ ಎಕರೆ, ಅದ್ರಲ್ಲೂ ಕಳೆ ಹೆಚ್ಚಾಗಿ ಬರ್ತಾ ಇದೆ.
ಓಕೆ,
ಆ ತರ ಸಮಸ್ಯೆ ಇದೆ ಸರ್. ಅದರಲ್ಲಿ ಸೊಪ್ಪುನು ಹೆಚ್ಚಾಗಿ ಬೀಳುತ್ತೆ, ಬಟ್ ಇದರಲ್ಲಿ ಕಳೆ ಜಾಸ್ತಿ ಬರುತ್ತೆ, ಅಷ್ಟೇ ಡಿಫ್ರೆನ್ಸ್, ಇನ್ನೇನೇ ಇಲ್ಲ.
ಈಗ ಫಸ್ಟ್ ನೀವೇನ್ ಕ್ವಾಂಟಿಟಿ ಅಂದ್ರೆ ಎಷ್ಟು ಕೆಜಿ ಬೆಳೀತಾ ಇದ್ರಿ ನೂರು ಮೊಟ್ಟೆಗೆ ಅಪ್ರಾಕ್ಸಿಮೇಟು?
ಹ್ಮ್
ಸೊ ಈಗ ಪ್ರೆಸೆಂಟ್ ಏನ್ ಬೆಳೀತಾ ಇದ್ದೀರಾ?
ಸರ್, ಈಗ ಮುಂಚೆ ನೂರು ಮೊಟ್ಟೆಗೆ ನೂರಿಪ್ಪತ್ತು ನೂರ ಮೂವತ್ತು ಕೆ ಜಿ ಬೆಳೀತಾ ಇದ್ವಿ.
ಓಕೆ, ಇದೇ ತೋಟದ ಸೊಪ್ಪಿಂದ?
ಇದೇ ತೋಟದಲ್ಲೇ ನೂರ ಮೂವತ್ತು ಕೆ ಜಿ ಗಂಟನೂ ರೀಚ್ ಆಗಿದ್ದೀವಿ, ಬೆಳೆದಿದ್ದೀವಿ ಸಹ.
ಓಕೆ ಓಕೆ
ಈಗ ನೂರು ಮೊಟ್ಟೆ ತಗೊಂಬಂದ್ರು ಬೆಳೆ ಚೆನ್ನಾಗಾದ್ರೂ ನೂರ ಇಪ್ಪತ್ತೈದರಿಂದ ನೂರ ಮೂವತ್ತು ಕೆ ಜಿ ಬೆ ನೂರ ಇಪ್ಪತ್ತು ನೂರ ಹತ್ತರಿಂದ ನೂರ ಹದಿನೈದು ಕೆ ಜಿ ಬೆಳಿಬೋದು ಅವರೇಜು. ಬೆಳೆ ಬಿಟ್ಬಿಡ್ತಂತಂದ್ರೆ ಎಪ್ಪತ್ತೈದರಿಂದ ಎಂಬತ್ತು ಕೆ ಜಿ ಲಾಸ್ಟ್ ಆಗುತ್ತೆ ಅಷ್ಟೆ.
ಬಟ್ ಏನಂದ್ರೆ ಹಾ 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 ಓಕೆ, ಅಂದ್ರೆ ಸೊಪ್ಪು ಸ್ವಲ್ಪ ಜಾಸ್ತಿನೇ ತಗೊಂಡು ಬೆಳೆನೂ ಬಿಡುವಂತ ಚಾನ್ಸಸ್ ಇರುತ್ತೆ.
ಹಾ, ಸೊಪ್ಪು ಚೆನ್ನಾಗಿ ಹುಳ ತಿಂದು ಲಾಸ್ಟ್ ಅಲ್ಲಿ ಹಾಲು ತೊಂಡೆ ಬಂದ್ ತೊಂಡೆ ಬಂದು ಆಗೋಂಥ ಚಾನ್ಸಸ್ ಇದೆ. ಗಂಟು ರೋಗ ಪ್ಲಸ್ ತೊಂಡೆ ಬರ್ತಕ್ಕಂಥ ಚಾನ್ಸಸ್ ಇದೆ ಈಗ.
ಒಟ್ನಲ್ಲಿ ರೈತರನ್ನ, ರೇಷ್ಮೆ ರೈತರನ್ನ ಯಾವುದೋ ಒಂದು ಸಮಸ್ಯೆ ಇವತ್ತು ಬೆಂಬಿಡದೆ ಕಾಡ್ತಾ ಇದೆ.
ಆ ಕಾಡ್ತಾ ಇದೆ ಸರ್. ಸರ್ ಈಗ ಎಂತ ಸೈಂಟಿಸ್ಟ್ ಆದ್ರೂನು ಈಗ ರೇಷ್ಮೆ ಇಲಾಖೆ ಇದೆಯಲ್ವಾ, ರೇಷ್ಮೆ ಈಗ ಇದು ಬೆಂಗಳೂರಲ್ಲಿ ಇದೆಯಲ್ವಾ, ಅದು ರೇಷ್ಮೆ ಸಿರಿಕ ಆಫೀಸ್ ಡಿಪಾರ್ಟ್ಮೆಂಟ್ ಅವ್ರಾದ್ರೂ ಸಹ ಆದ್ರೂ ಈ ಈ ವೈರಸ್ನ ನುಸಿ ರೋಗನ ಕಂಟ್ರೋಲ್ ಮಾಡ್ಬೇಕಂತಂತ ಅವರು ಪ್ರಯತ್ನ ಮಾಡ್ಲೇಬೇಕು ಸರ್.
ಓಕೆ, ಇನ್ನು ಓಕೆ,
ಯಾಕಂತಂದ್ರೆ ಇಲ್ಲ ಸಾಕಷ್ಟು ಜನ ಬಿಡ್ತಾ ಇದ್ದಾರೆ ರೇಷ್ಮೆ.
ಈಗ ಸಾಕಷ್ಟು ಕೆಮಿಕಲ್ಗಳಂತ ಬಂದಾಗ ಅವರು ರೆಫರ್ ಮಾಡಿದ್ದಾರೆ, ನಾನು ಕೆಲವೊಂದು ವಿಡಿಯೋಸ್ ಅಲ್ಲಿ ನೋಡಿದ್ದೀನಿ. ಸೊ ಅದನ್ನ ಸ್ಪ್ರೇ ಮಾಡೋದಕ್ಕೆ ರೈತರಿಗೆ ಎಲ್ಲೋ ಒಂದ್ ಕಡೆ ಭಯ ಜಾಸ್ತಿ, ಯಾಕಂದ್ರೆ ಅಂತರದ ದಿನಗಳು ಬಹಳ ಇಂಪಾರ್ಟೆಂಟ್ ಅಲ್ವಾ?
ಹಾ ಸರ್, ಈಗ ಈಗ ಹುಳ ಅನ್ನೋದು ಬಹಳ ಸೂಕ್ಷ್ಮ.
ಓಕೆ, ಹೌದೌದು.
ಈಗ ಹುಳ ಅನ್ನೋದು ಬಹಳ ಸೂಕ್ಷ್ಮ. ಯಾಕಂದ್ರೆ ಸೊಪ್ಪು ಔಷಧಿ ಹೊಡೆದ್ಮೇಲೆ ಇಪ್ಪತ್ತರಿಂದ ಮೂವತ್ತು ಅಷ್ಟೇ ಮ್ಯಾಕ್ಸಿಮಮ್, ಇಪ್ಪತ್ತೈದರಿಂದ ಮೂವತ್ತು ದಿನ ಒಳಗಡೆ, ಮೂವತ್ತು ದಿನ ಆದ್ಮೇಲೆ ಹುಳಕ್ ಸೊಪ್ಪು ಹಾಕ್ಬೇಕು.
ಓಕೆ,
ಮೂವತ್ತು ದಿನಕ್ಕೆ ಒಳಗಡೆ ಹಾಕಿದ್ರೆ ಏನಾಗ್ತದೆ ಅಂದ್ರೆ ಹುಳ ಎಲ್ಲ ಸತ್ತೋಗುತ್ತೆ, ಪೊರೆಯಾಗಿ ಸ್ಲೋ ಪಾಯ್ಸನ್ ಆಗಿ ಆಗ್ಬಿಡುತ್ತೆ.
ಸೊ ಆತ್ಮೀಯ ವೀಕ್ಷಕರೇ, ನೀವು ನೋಡಿದ್ರಲ್ವಾ, ಇದಿಷ್ಟು ರೈತ ಮಧುಸೂದನ್ ಅವರ ಒಂದು ಅನುಭವದ ಮಾತುಗಳು ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತು ಟ್ರಿಪ್ಸು, ಮೈಟ್ಸು, ನುಸಿ ರೋಗ ಅಂತ ಏನ್ ಬರ್ತಾ ಇದೆ ಮತ್ತೆ ಬೆಂಕಿ ರೋಗದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದಷ್ಟು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಕೆಮಿಕಲ್ ಗೊಬ್ಬರಗಳನ್ನ ಬಳಕೆ ಮಾಡೋದಾದ್ರೆ ಅದನ್ನ ನಿಯಮಿತವಾಗಿ ಅದನ್ನ ಕಾಲ ಕಾಲಕ್ಕೆ ಬಳಕೆ ಮಾಡಿ, ಮತ್ತೆ ಕೊಟ್ಟಿಗೆ ಗೊಬ್ಬರಗಳನ್ನ ಯಥೇಚ್ಛವಾಗಿ ಕೊಡಿ, ಮತ್ತೆ ಕಾಲ ಕಾಲಕ್ಕೆ ಭೂಮಿ ಉಳುಮೆ ಮಾಡ್ಬೇಕಾದ್ರೆ ಉಳುಮೆ ಮಾಡಿ, ಆದಷ್ಟು ಕಳೆನಾಶಕಗಳನ್ನ ಕಡಿಮೆ ಬಳಕೆ ಮಾಡಿ ಅಂತ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು. ಸೊ ಇಷ್ಟೊತ್ತು ಈ ಒಂದು ರೇಷ್ಮೆ ಕೃಷಿ ಅಥವಾ ಹಿಪ್ಪುನೇರಳೆ ಕೃಷಿಗೆ ಸಂಬಂಧಪಟ್ಟಂತ ಒಂದಷ್ಟು ರೋಗಗಳಿಗೆ ಸಂಬಂಧಪಟ್ಟಂತ ಒಂದಷ್ಟು ಅನುಭವದ ಮಾತುಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಸೊ ಧನ್ಯವಾದಗಳು ಸರ್.
Thank you sir.